ಇವರಿಗೆ ಕರುಣೆ ಎಂಬುದೇ ಇಲ್ಲ. ಕಟ್ಟು ಕರಿಗಿಂತ ಕೀಳಾಗಿದೆ ಇವರ ಹೃದಯ.
ನಾನು ಹೇಳುತ್ತೇನೆ, ನಿನ್ನ ಗಂಡ ಸಾಲ ಮಾಡಿದ್ದಕ್ಕಾಗಿ ಅಷ್ಟೇ ಅಲ್ಲ, ನಿಮ್ಮ ಶಿಲ್ಪಾಳ ಜೊತೆ ನಮ್ಮ ಕಿರಣ್ಣನ ಮದುವೆ ಮಾಡ್ತೇನೆ. ಇದಕ್ಕಿಂತ
ಮಾತ್ರ ಆಡ್ಬೇಡಿ ಶ್ರೀಮಂತ್ರೆ. ನೋಡಿ, ನಿಮಗೆ ಕೈ ಮುಗಿದು ಕಾಲು ಬಿದ್ದು ಬೇಡ್ಕೊಳ್ತೀವಿ. ಆದ್ರೆ ಈ ಮನೆ ಮಾರಿ ಆದ್ರೂ ನಿಮ್ಮ ಸಾಲ ತೀರಿಸುತ್ತೀವಿ. ದಯವಿಟ್ಟು ಈ ರೀತಿ ಚಿತ್ರ ಹಿಂಸೆ ಕೊಟ್ಟು ಕಾಡು ಕೊಲ್ಲುವುದಕ್ಕಿಂತ ಒಂದೇ ಕಾಲಕ್ಕೆ ನಮ್ಮನ್ನ ನೇಣು ತೀರಿಸಿದ್ರಿ
ನಿಮ್ಮನ್ನು ಹಾಗೆ ಕೊಲ್ಲಲು ಬಿಡುವುದಿಲ್ಲ. ನಿಮಗೆ ಚಿತ್ರಹಿಂಸೆ ಕೊಟ್ಟ ಕೊಂದಾಗಲೇ ನಮ್ಮ ಶ್ರೀಮಂತಿಕೆ ಒಂದು ಬೆಲೆ ಸಿಗುತ್ತದೆ.
ಇಲ್ವೇ ನಿಮಗೆ? ಬೇಡಿ, ನಿಮ್ಮ ಕಾಲು ಹಿಡಿದು ಕೇಳ್ಕೊಳ್ತೀನಿ, ನಮ್ಮನ್ನು ಬದುಕೋದಕ್ಕೆ ಬಿಟ್ಟು ಬಿಡಿ.
ಹೇಳಂದೆ ನೀನೇ ಅಲ್ಲವೇ ಆ ನಿನ್ನ ಮೈದುನನ ಕಡೆ ಒದಗಿಸಿ ಬಂಧಿಸಿದವರು. ಆ ಅವಮಾನವನ್ನು ನಾನು ಇನ್ನೂ ಮರೆತಿಲ್ಲ.
ನಂತರ ನೀನು ಹೆಣವಾಗಿ ಬೀಳ್ತಾ ಇದ್ದೆ. ಆದ್ರೆ ನನ್ನ ಮೈದನಿಗೆ ಸಮಾಧಾನ ಹೇಳಿ ನಿನ್ನನ್ನು ಅವನ ಕೈಯಿಂದ ಬಿಡಿಸಿದ್ದು. ಆದ್ರೆ ಇವತ್ತು ಈ ರೀತಿ ಆಗ್ತಾ ಇತ್ತು ಅಂತ ಗೊತ್ತಾಗಿದ್ರೆ ನನ್ನ ಮೈದನ ಅವತ್ತೇ ನಿನ್ನನ್ನು ಜೀವಂತ ಸುಟ್ಟು ಹಾಕ್ತಾ ಇದ್ದ.
ನಾನು ಈಗ ನಿಮ್ಮನ್ನು ಸುಟ್ಟು ಹಾಕಿಬಿಡುತ್ತೇನೆ. ಗೀತಾ, ನಾವು ಇಲ್ಲಿಂದ ಸಾತಿಗೆ ಮಿಸಾದರೆ ಈ ನಿನ್ನ ತುಂಬು ಗರ್ಭಿಣಿಯ ರುಚಿ ನೋಡಬೇಕಂತ
ನಮ್ಮ ರಕ್ತ ಕುಡಿಯುವುದು, ನಾವೇ ನಿನ್ನ ರಕ್ತವನ್ನು ಕುಡಿದು ಬಿಡುತ್ತೇವೆ. ಸರಿಯ ಗಂಡ ಹೆಂಡತಿಗೆ ಸತ್ತು ಬಾಳಿದ ಅಂತ ಕಾಣುತ್ತದೆ. ಹಾಕ ಕಾಟೆ ಅಂತ ಪಾಪ ಹೋಗಲಿ ಬಿಡುವಂತ ಎಲ್ಲದ ಮಾತನಾಡಿ ತಮ್ಮ ಆಟ ಎಬ್ಬಿಸುತ್ತಿದ್ದಾರೆ.
ನಾವು ದೇವರಲ್ಲಿ ಬೇಡಿ ಬಂದಿದ್ದು ಇಷ್ಟು ಸೀತಾ. ಸೀತಾ, ಹೇ ದೇವ, ನಮಗೆ ಕೊಡುವ ಕಷ್ಟಗಳು ಸಾಕು, ಇನ್ನು ಬೇರೆಯವರಿಗೆ ಈ ರೀತಿ ಕಷ್ಟಗಳನ್ನು ಕೊಡಬೇಡಪ್ಪ. ಸೀತಾ, ಸೀತಾ, ನಾನಿನ್ನು ಹೆಚ್ಚು ಬದುಕಲಾರೆ. ತಾರೆ ನನ್ನ ಮಗುವಿನ ಮುಖವನ್ನು ಕೊನೆಯದಾಗಿ ಇಂಥ ಪಾಪಿ ತಂದೆ ತಾಯಿಗಳಲ್ಲಿ ಹುಟ್ಟಬೇಕೆಂದು ಇಷ್ಟು ದಿನ ಕೂತಿದ್ದೇನೆ ತಾಯಿ. ಮಗು ಕೊನೆಯದಾಗಿ ನಿನ್ನ ಮುಖವನ್ನು ನೋಡುವ ಭಾಗ್ಯ ಸಿಕ್ಕಿತಮ್ಮ. ನೀನು ನೂರು ಕಾಲ ಸುಖವಾಗಿ ಬಾಳಮ್ಮ. ಸೀತಾ, ಸೀತಾ,
ನನ್ನನ್ನು ಬಿಟ್ಟು ಹೋಗ್ಬೇಡಿ.
ಸೀತಾ, ಇದೆಲ್ಲ ಏನಮ್ಮ?
ಬನ್ನಿ ಡಾಕ್ಟ್ರೆ, ಬನ್ನಿ. ಶ್ರೀಮಂತರು ನಮ್ಮಂತ ಬಡವರೊಂದಿಗೆ ಹುಡುಗಾಟ ಆಡಿದ್ದು ಡಾಕ್ಟ್ರೆ, ಹುಡುಗಾಟ ಆಡಿದ್ದು ಡಾಕ್ಟ್ರೆ. ಹೇಗಾದ್ರೂ ಮಾಡಿ ನನ್ನ ಗಂಡನ ಜೀವ ಉಳಿಸಿ. ಅವ್ರು ಹೇಗೇಗೋ ಮಾತಾಡ್ತಾ ಇದ್ದಾರೆ, ಬೇಗ ಬನ್ನಿ
ಆಗಲಮ್ಮ, ನನ್ನ ಕೈಲಾದ ಮಟ್ಟಿಗೆ ಟ್ರೀಟ್ಮೆಂಟ್ ಕೊಡುತ್ತೇನೆ. ಆ ದೇವರು ನಿನ್ನ ಗಂಡನನ್ನು ಆ ದೇವರೇ ಕಾಪಾಡಬೇಕು.
ಡಾಕ್ಟ್ರೆ. ಅಯ್ಯೋ ದೇವ್ರೇ. ಇಲ್ಲ ಇಲ್ಲ, ನನ್ನ ದೇವರಿಗೆ ಏನೂ ಆಗುದಿಲ್ಲ, ನನ್ನ ಗಂಡ ಸಾಯುವುದಿಲ್ಲ. ಹೇಗಾದ್ರೂ ಮಾಡಿ ಉಳಿಸಿಕೊಳ್ಳಿ. ನಿಮ್ಮ ಕಾಲಿಗೆ ಕೇಳ್ಕೊಳ್ತೀನಿ ಡಾಕ್ಟ್ರೆ.
ನನ್ನದೊಂದು ಮಾತು ನಡೆಸಿಕೊಡ್ತೇನೆ. ಸೀತಾ, ಇದೇನಿದು ನಿನ್ನ ಬಾಯಲ್ಲಿ ರಕ್ತ?
ನೋಡಿ, ಕೇಳ್ಕೊಳ್ಳೋದಿಷ್ಟೇ ನೋಡಿ, ಒಂದೇ ಒಂದ್ಸಲ ನಗಿ, ನಿಮ್ ನಗು ಮುಖ ಕಂಡು ಸಂತೋಷವಾಗಿ ಸಾಯ್ತೀನಿ ನಾನು. ಆದ್ರೆ ಆ ದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಮುಂದಿನ ಜನ್ಮ ಅಂತ ಇದ್ರೆ ನಾನು ಮತ್ತೆ ನಿಮ್ಮ ಹೆಂಡತಿ ಆಗಿ ಬರ್ತೀನಿ.
ಬೇಡ ಸೀತಾ, ಬೇಡ.
ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡ್ತೀನಿ.
ಸೀತಾ, ನಿನಗೆ ಸಂತೋಷ ಕೊಡುವುದಾಗಲಿಲ್ಲ ನನಗೆ. ನೀ ನನ್ನ ಸತಿಯಾಗಿ ಬಂದು ನೀನು ಯಾವಾಗಲೂ ಸುಖ ಪಡುತ್ತಿಲ್ಲಲೇ. ಬರೀ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಯಿತು ನಿನ್ನ ಜೀವ. ಸೀತಾ, ಸೀತಾ, ಸೀತಾ.
ಏ ದೇವ, ನನ್ನ ಹೆಂಡತಿಯನ್ನು ನಿನ್ನ ಒಡಲಿಗೆ ಕರೆದುಕೊಂಡು ಬಿಟ್ಟೆಯ. ಹೇ ದೇವರೇ, ಈಗ ನಿನ್ನ ಮನಸ್ಸಿಗೆ ತೃಪ್ತಿಯಾಯಿತೆ.
ರಾಮ, ಸಮಾಧಾನ ತಂದುಕೋ.
ಡಾಕ್ಟರ್,
ದೇವರು ನಿನ್ನಂತವನಿಗೆ ತೊಂದರೆ ಕೊಡಬಾರದಾಗಿತ್ತು.
ಡಾಕ್ಟರ್, ಕೊನೆಯದಾಗಿ ನಾವು ದೇವರಲ್ಲಿ ಬೇಡಿ ಬಂದಿದ್ದು ಇಷ್ಟು. ನನ್ನ ಮಡಿಲಲ್ಲಿ ದೊಡ್ಡವಳಾಗುವ ಭಾಗ್ಯ ಬೇಡಿ ಬಂದೆ ಡಾಕ್ಟರ್. ಈ ಮಗುವನ್ನು ನನ್ನ ತಮ್ಮ ಲಕ್ಷ್ಮಣೆ ಬಂದರೆ ಮುಟ್ಟಿಸಿ ಬಿಡಿ. ಸೀತಾ, ನಿನ್ನ ಮಗು ನಿನ್ನ ಹತ್ತಿರ ಬರ್ತಿದ್ದಾನೆ, ಕರ್ಕೊಳ್ಳೆ ಸೀತಾ. ಏ ದೇವರೇ, ನನ್ನ ವಂಶದ ಕುಡಿ ಇದೊಂದಾದರೂ ಬಿಡಬಾರದೆ. ನನ್ನ ಹೆಂಡತಿ ಮಗುವನ್ನು ಬಲಿ ತೆಗೆದುಕೊಂಡು ಬಿಟ್ಟೆಯಲ್ಲ. ಹೇ ಕ್ರೂರ ವಿಧಿಯೇ, ಈಗ ನಿನ್ನ ಮನಸ್ಸಿಗೆ ತೃಪ್ತಿಯಾಯಿತೆ. ಸೀತಾ, ಲಕ್ಷ್ಮಣ, ಶಿಲ್ಪ, ಸೀತಾ.
ಯಾರನ್ನಾದರೂ ನೋಡಿ ಅಂತ್ಯಕ್ರಿಯೆ ಮಾಡೋ ವ್ಯವಸ್ಥೆ ಮಾಡಬೇಕು.
ಅತ್ತಿಗೆ, ನಿನ್ನ ಮೈದನ ಲಕ್ಷ್ಮಣ ಬಂದಿದ್ದಾನೆ ಹೇಳಮ್ಮ. ಅಣ್ಣ, ನಿನ್ನ ತಮ್ಮ ಲಕ್ಷ್ಮಣ ಬಂದಿದ್ದಾನೆ. ಇಷ್ಟು ಒದರಿದ್ರು ಹೇಳಲಾರದ ಕಾರಣವೇನು? ನನ್ನೆಲ್ಲ ಅತ್ತಿಗೆ ಸತ್ತು ಹೋಗಿರುವರು. ಅಣ್ಣ, ಇದೆಲ್ಲ ಏನಾಯಿತು? ಈ ವೀರ ಕೃತ್ಯವನ್ನು ಎಸಗದವರು ಯಾರು? ಅತ್ತಿಗೆ, ನಾನು ನೌಕರಿಗೆ ಹೋದಾಗ ನಿಮ್ಮ ಅಣ್ಣ ಭೇಟಿಯಾಗಿದ್ದರು. ಅವರ ಮುಂದೆ ನಿಮ್ಮ ಎಲ್ಲ ವಿಷಯ ತಿಳಿಸಿದೆ. ಅತ್ತಿಗೆ ಹೇಳು, ಅಣ್ಣನ ಜೊತೆ ಕುಳಿತು ನಿನ್ನ ತವರು ಮನೆಯ ಸೀರೆಯನ್ನು ತೊಟ್ಟು ಹೇಳತ್ತಿಗೆ ಹೇಳು. ಅಣ್ಣ, ನೀನಾದ್ರೂ ಹೇಳಣ್ಣ, ಅತ್ತಿಗೆಗೆ ಹೇಳೆಂದು. ಡಾಕ್ಟರ್, ಇದೆಲ್ಲ ಏನು ಡಾಕ್ಟರ್? ನನ್ನೆಲ್ಲ ಅತ್ತಿಗೆ ಸಾಯಲು ಏನಾಗಿತ್ತು?
ಆಗಬಾರದೆಲ್ಲ ಆಗಿ ಹೋಯ್ತು ಲಕ್ಷ್ಮಣ. ಹತ್ತು ಕರೆದರೆ ಈ ನಿನ್ನ ಅಣ್ಣ ಅತ್ತಿಗೆ ಮತ್ತೆ ಹುಟ್ಟಿ ದೇವರಲ್ಲಿ ಅವರು ಇಷ್ಟೇ ಬೇಡಿಕೊಂಡು ಬಂದರು. ಮೊದಲು ಇವರ ಅಂತ್ಯಕ್ರಿಯೆ ಮಾಡೋ ನಡೆಯಪ್ಪ.
ಕೊನೆಗೂ ನಿಮ್ಮ ಛಲ ತೀರಿಸಿಕೊಂಡೇ ಬಿಡ್ತೀರಾ ಡಾಕ್ಟರ್? ಈಗಲೇ ಹೋಗಿ ಆ ಪಾಪ ರುಂಡವನ್ನು ಕಡಿದು ಹಾಕಿ ಬರುತ್ತೇನೆ. ಸಾಯುತ್ತಿದ್ದೆ. ನನ್ನ ತಾಯಿ ಹೇಳಿದ ಒಂದೇ ಒಂದು ಮಾತಿನಿಂದ ನಿನ್ನನ್ನು ಸುಮ್ಮನೆ ಬಿಡಬೇಕಾಯಿತು. ನಿನ್ನ ಮೇಲೆ ಬದುಕಿರಬಾರದು.
ಮಾಡಿ ಮುಂದಿನ ಕೆಲಸಕ್ಕೆ ಕೈ ಹಾಕು.
ಮೊದಲು ನಮ್ಮ ಮನೆಗೆ ಹೋಗಿ ಆಮೇಲೆ ನಿಮ್ಮ ಮನೆಗೆ ಹೋದರಾಯ್ತು.
ಆಯ್ತು, ನೀವು ಹೇಳಿ. ಆಯ್ತು, ನೀವೇ ಹೇಳಿ. ಯಾಕೋ ಇವತ್ತು ನನ್ನ ಹೊಟ್ಟೆಯಲ್ಲಿ ಒಂಥರ ತಳಮಳ ಆಗ್ತಾ ಇದೆಯಲ್ಲ?
ಅರಮನೆಯಲ್ಲಿ ಹೆಜ್ಜೆ ಇಡಲು ಯಾವ ತರದು ಹಕ್ಕುವಿಲ್ಲ. ಕಾರ್ಯ ಹರಾಮದ ಕೂಳು ತಿಂದು ಸತ್ತು ಬಂತೇನೋ ಮಗನ.
ಮತ್ತು ಬಾಯಿ ಕತ್ತೆ ಮಗನೇ, ನಿನ್ನ ಶ್ರೀಮಂತಿಕೆ ಸೊಕ್ಕಿನಿಂದ ಮಾತನಾಡಿದರೆ ಹೊರತು ಹೊರಗೆ ಹಾಕಬೇಕಾಗುತ್ತದೆ.
ಇಲ್ಲ, ನಾಚಿಕೆ ಬರುವುದಿಲ್ಲವೇ? ಇದೇ ನಿಮ್ಮ ಬಿಟ್ಟ ಆಸ್ತಿ.
ನಮಗೆ ಎದುರಾಡದೆ ಇಲ್ಲಿಂದ ಸುಮ್ಮನೆ ಹೊರಟು ಹೋಗು. ನಾಚಿಕೆ ಬಿಟ್ಟ ಹಾಲುಕ ಸೋಳೆ ಮಗನೇ, ಮಗಳಕ್ಕೆ ಇರುವ ಶಿಲ್ಪಾಳ ಮಾನಭಂಗ ಮಾಡಲು ಹೋದ ಪಾಪಿ ನೀನೇ ಅಲ್ಲವೇ? ಆವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ನಾಚಿಕೆ? ಪವಿತ್ರವಾದ ಗಂಡ ಹೆಂಡಂದಿರಾದ ರಾಮ ಸೀತೆಯರ ಮಹಾ ಚಿತ್ರಹಿಂಸೆ ಕೊಟ್ಟು ತುಂಬು ಗರ್ಭಿಣಿಯಾದ ಸೀತಾಳ ಶೀಲಾರನ್ನು ಕೆಡಿಸಿದ ಮಹಾಪಾಪಿ ನೀನೇ ಅಲ್ಲವೇ? ಆವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ನಾಚಿಕೆ? ಬಂಗಾರದಂತ ಸಂಸಾರವನ್ನು ಹಾಳು ಮಾಡಿದ ನಿನಗೆ ಎಲ್ಲಿದೆ ನಾಚಿಕೆ?
ಯುವರಾಜ್, ನನ್ನ ಸ್ವಂತ ವಿಷಯದಲ್ಲಿ ಮಾತನಾಡಲು ಅಧಿಕಾರವಿಲ್ಲ.
ಎಲ್ಲ ನರಸತ್ತ ಬುಧುವ, ನಿನ್ನ ಶ್ರೀಮಂತಿಕೆಯ ಸೊಕ್ಕಿನಿಂದ ಮಾತನಾಡಿದರೆ ಸುಮ್ಮನೆ ಬಿಡುವುದಿಲ್ಲ. ಅಲ್ಲಿರುವ ಕಾಗದವನ್ನು ನೋಡಿಕೊಂಡು ಬಾ. ನೀ ಬರೆದುಕೊಟ್ಟ ಕಾಗದಕ್ಕೆ ನೀ ಮಾಡಿದ ಹೆಬ್ಬಟ್ಟಿನ ಗುರುತು. ನಿಮ್ಮಂತ ಹಲ್ಕ ಸೊಳೆ ಮಕ್ಕಳಿಗೆ ನಾವಿಬ್ಬರು ಕೂಡಿ ಆಡಿದ ನಾಟಕ.
ನಾಟಕ ಇದೆಲ್ಲ ಏತಕ್ಕಾಗಿ ಏತಕ್ಕಾಗಿ ಎಂದು ಕೇಳಿದ? 20 ವರ್ಷಗಳ ಹಿಂದೆ ನನ್ನ ಕುರುಡಿಯಾದ ತಂಗಿ ಶೀಲ ಭಂಗ ಮಾಡುವಾಗ ಕಡೆಗೆ ಅವನು ಕೊಂದ ಬಿಟ್ಟಲ್ಲ. ಆವಾಗ ನಾನು ಶಂಕರ್,
ನಿನ್ನ ಮೇಲೆ ಸೇಡು ತೀರಿಸುವಂತ ಕರಿಯ ಒಂದು ಹೆಸರು ಬದಲಾಯಿಸಿಕೊಂಡು ನಿನ್ನ ಮನೆಯಲ್ಲಿ ಬಂದು ನಿಂತಿದ್ದೀನಿ ಗೊತ್ತಾ?
ಹೊರಟು ಹೋಗಿರಿ.
ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವ ಗಂಡು ನಾನಲ್ಲ ಪ್ರೇಮರಾಜ್. ನಾನು ಯಾರು ಅಂತ ನಿನಗಿನ್ನು ಚೆನ್ನಾಗಿ ಗೊತ್ತಿಲ್ಲ. ಯಾರು ಅಂತ ಕೇಳ್ತೀಯಾ? ಹೇಳುತ್ತೇನೆ ಕೇಳು. 18 ವರ್ಷಗಳ ಹಿಂದೆ ನನ್ನ ತಂದೆಯ ಆಸ್ತಿಯನ್ನು ಎತ್ತಿ ಹಾಕಿ ಅವನನ್ನು ಕತ್ತು ಹಿಸುಕಿಕೊಂಡು ಅವನು ಆಕ್ಸಿಡೆಂಟಿನಲ್ಲಿ ಸತ್ತು ಹೋದ ಎಂದು ಹೇಳಿದೆ ಅಲ್ಲ, ಆ ಸತ್ತು ಹೋದ ಮಲ್ಲಪ್ಪನ ಮಗನೇ ಶಿವರಾಜ್ ಅಂತ.
ದಯವಿಟ್ಟು ನನ್ನ ಮನೆಯಿಂದ ಹೊರಗೆ ಹೋಗಿರಿ.
ನಿನ್ನಲ್ಲಿ ತಾಕತ್ತಿದ್ದರೆ ಹಾರಿಸಿ ನೋಡೋಣ ನಿನ್ನ ಗುಂಡು.
ಶಿವರಾಜ್, ನನ್ನ ಶಿವರಾಜ್, ನನ್ನ
ಜೀವಂತವಾಗಿ ಬಿಟ್ರೆ ಅಂದ್ರೆ ನಮ್ಮನ್ನು ಸುಡುವಂದ.
ಕರಿಯ ಪ್ರೇಮ ನನ್ನ ಗುಂಡಿಗೆ ಆಹುತಿ ಆಗಬೇಕಾಗುತ್ತದೆ. ನೋಡಿ ಶಿವರಾಜ್, ನನ್ನ ಎದುರಿಗೆ ವಾದಿಸುತ್ತವರು ನಾ ಜೀವಂತ ಯಾರನ್ನೂ ಬಿಟ್ಟಿಲ್ಲ. ನಿನಗೂ ಇದಗತ್ತಿ ತಂದುಕೊಳ್ಳಬೇಡ, ಸುಮ್ಮನೆ ಹೊರಟು ಹೋಗು.
ನನ್ನ ಮಗನೇ, ಈಗ ನಿನ್ನ ಸರದಿಯ ನಾನು ನಿಮ್ಮಗಳ ಪಾಲನೆ ಯಮ. ಎಲ್ಲೋ ಪ್ರೇಮರಾಜ್, ಶಿವರಾಜ್, ನಾನು ಜೀವಂತ ಇರುವಾಗಲೇ ನನ್ನನ್ನು ಅತ್ತಿಗರನ್ನ ಕೊಂದ ಪಾಪಿಗಳು ನೀವೇ ಅಲ್ಲವೇ? ಏನು ತಪ್ಪು ಮಾಡಿದ್ರಂತ ಅವರನ್ನು ಈಗ ಚಿತ್ರಹಿಂಸೆ ಮಾಡಿಕೊಂಡಿದ್ದೀರಲ್ಲ, ನೀವೇನು ಮನುಷ್ಯರು ಅಥವಾ ರಾಕ್ಷಸರು? ಎಲ್ಲೋ ಶಿವರಾಜ್, ಸರಿ ತಪ್ಪು ಎಣಿಸಲು ಇದೇನು ಕೋರ್ಟ್ ಅಲ್ಲ, ನಾನು ಕೊಡುವ ತೀರ್ಪೇ ಕೋರ್ಟ್. ಈ ನನ್ನ ಕೋರ್ಟಿನಲ್ಲಿ ನಾನೇ ವಕೀಲ, ನಾನೇ ನ್ಯಾಯಾಧೀಶ. ನೆನೆಸಿಕೊಳ್ಳೋ ನಿನ್ನ ಮನೆ ದೇವರು. ಏನಲ್ಲೇ ಹಾಲಕ ನನ್ನ ಮಗನೇ.
ಅಪ್ಪ, ಈ ದುಷ್ಟ ಪ್ರೇಮರಾಜನ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಇವನು ಮಾಡುವ ಅಲಕ ಕೆಲಸದಲ್ಲಿ ಸಾಮೀಲಾದೆ. ಈ ಪಾಪಿ ಪ್ರೇಮರಾಜನನ್ನು ಸುಮ್ಮನೆ ಬಿಡಬೇಡ.